Guys, ಈ ವ್ಲಾಗಲ್ಲಿ ಪ್ರತಿದಿನ ಏನೇನು ಮಾಡಿದ್ದೀನಿ ಸಣ್ಣ ಪುಟ್ಟ ಕ್ಲಿಪ್ಸ್ ಎಲ್ಲ ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಅದು ನಿಮಗೆ ಲೆಕ್ಕ ಹಾಕ್ತಾ ಹೋದ್ರು ಏನೊಂದು 20 ದಿನದ ವ್ಲಾಗ್ ಅನಿಸುತ್ತೆ. ಜಸ್ಟ್ ಬರೀ ಗಾಡಿನ ಈಗ ಇವತ್ತು ಟಚ್ ಮಾಡಿ 300, 1,500 ರೂಪಾಯಿ ಎಡೆ ಇತ್ತು ಇವತ್ತು. ಉಂಡಿಲ್ಲ ತಿಂದಿಲ್ಲ. ಕತೆ ಇನ್ನೂ ಇಲ್ಲಿಗೆ ಮುಗ್ದಿಲ್ಲ, ರಾಖಿ ಅಲ್ಲಿದೆ. ಇವಾಗ ರಾಖಿಲಿ ಏನು ಮ್ಯಾಟ್ರು ಅಂದರೆ, ಗೈಸ್ ಎಲ್ಲ ಸಂಡೇ ಫ್ರೀ ಆಗ್ತಾರೆ. ನಾವು ಸಂಡೇ ಕೆಲಸ ಇಟ್ಕೊಂಡಿದ್ದೀವಿ. ಇವಾಗ ಸ್ಯಾಟರ್ಡೆ, ಬಟ್ ನಾಳೆಗೂ ತೆಗಿಬೇಕಲ್ಲ. 6.5 ಅಡಿ ಕೆಳಗೆ ಈ ಮಾರ್ಕ್ ಕಾಣ್ತಿದೆಯಲ್ಲ, ನಾನು ಕಾರ್ತಿ ನಿನ್ನೆ 36 ಮೂಟೆ ಕಾಂಕ್ರೀಟು, ಇವತ್ತು ಇದು, ಅವತ್ತೊಂದಿನ ಫ್ಲೋರಿಂಗು, ಅದನ್ನು ತೋರಿಸ್ತೀನಿ. ಯಪ್ಪ, ಈ ವಾರ ಮಾಡಿರೋದು ಕಮಿಟ್ಮೆಂಟಿಗೆ. ನಂದಂತೂ ಕಾರು ಬ್ಯಾಟ್ರಿ ದೆಂಗ್ ದೇವರಾಗೈತೆ, 3300 ರೂಪಾಯಿ. ಇದೆಲ್ಲ ಮಾಡಲಿಲ್ಲ ಅಂದರೆ ಕಷ್ಟ ಇದೆ ಇವತ್ತು ಜೀವನ. ತಲೆ ಇಲ್ಲ ಹಾಕ್ಲಾ ಹೆಂಗತ್ತೆ ಅಂತೂ ಇಂತೂ ತೆಗ್ದು ತೆಗ್ದು ಒಂದು ಟಿಪ್ಪರ್ ಇದೆ ಮಣ್ಣು. ಹಾಂ, ಎಂತ ಕರ್ತೆ ಕೊಡು ನೋಡೋಣ.
ಮಡ್ಕೆ ಮಡ್ಕೆ.
ನಂಗೂ ಯಾಕೋ ಅಲ್ಲ ಹಂಗೆ ಅನಿಸ್ತು ಕಣ. ಗೈಸ್, ಮಡಿಕೆ ಅಲ್ವಾ ಇದು? ಇದೇ ಬಿಸಿಲು ನಮ್ಮನ್ನು ತಾರಾ ಮರ ಹೊಡಿತಿದೆ. ಕಾರ್ತಿ ಕೊಟ್ಟಿದ್ದು ಮಡಿಕೆನೇ ಅನಿಸ್ತದೆ ಇದು. ಆದರೆ ಮಡಿಕೆ ಎಲ್ಲ
ಮನೇಲಿ ನಾವು ಹಳೇದು ಅದು
ಹ್ಞೂ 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 ಹಂಗಾರೆ ನಾವಿನ್ನೂ ಕೆಳಗೆ ಹೋಗ್ಬೇಕು, ಇನ್ನೂ ಒಂದು 15 ಅಡಿ ಹೋಗ್ಬೇಕು ಏನಾದ್ರು ಸಿಗಬೇಕು ಅಂದರೆ. ಚಲುವಣ್ಣ ಮನೆದಂತೂ ಇಂತೂ ಇದು ಮುಗಿಸ್ತಿದ್ದೀವಿ. ಗುಂಡಿ ಗುಂಡಿ.
ತಲೆ ಕೊಟ್ರೆ ಈಗಲೇ ಹಾಕೊಡ್ತಾರಣ ಹೋಗ್ಸು.
ಗಾಯ್ಸ್, ಅಂತೂ ಇಂತೂ ಗುಂಡಿ ಫೈನಲ್ ಸ್ಟೇಜು. ಲಾಸ್ಟಿಗೆ ಕಾರ್ತಿ ಬಿಟ್ಬಿಟ್ಟಿದ್ದೀನಿ. ಗೈಸ್, ವೈಡ್ ಆ್ಯಂಗಲ್ಗೆ ಹಾಕೋದು ಇಷ್ಟು ಕಾಣುತ್ತೆ. ಬ್ಲಾಕ್ ಸೆಟಪ್ಪು ಫುಲ್ಲು ಹಾಕ್ಕೊಬಿಟ್ಟಿದ್ದೀನಿ. ಜಾಕಿಲಿ ಎಷ್ಟಿದೆ ಪೆಟ್ರೋಲ್ ಕೇಳಿ. ಒಂದು ರೌಂಡ್ ನಮ್ಮ ಆಲ್ದೂರಲ್ಲಿ ಕೆಂಪೇಗೌಡರದ್ದು, ನಮ್ಮ ಆಲ್ದೂರು ಬಸ್ ಸ್ಟ್ಯಾಂಡಲ್ಲಿ ಮೂರ್ತಿ ಇದು ಮಾಡಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ದೊಡ್ಡದಾಗಿದೆ ಮೂರ್ತಿ ಕೆಂಪೇಗೌಡರದ್ದು, ನೋಡೋಕೆ ಹೋಗೋಣ ಇವತ್ತು. ಅದೇ ಬ್ಲಾಗು. ಇದೆಲ್ಲ ಕಲರ್ ಕಲರ್ ಲೇಟ್ ಆಗ್ಬಿಡ್ತದೆ.
ಗೈಸ್, ರಾಕಿ ಹೆಲ್ಮೆಟ್ ಹಾಕೊಂಡು ನಾನು ಓಡಿಸ್ತೀನಲ್ಲ, ಅವನು ಏನೋ ಒಂಥರ ಅಲ್ಟ್ರಾ ಅಲ್ಟ್ರಾ ಪ್ರೋ ಮ್ಯಾಕ್ಸು. ನಾನೇನೋ ಅನ್ಕೊಳೋದು, ಇವನು ಏನೋ ಒಂದು ಪ್ಲಾನ್ ಹಾಕೋದು. ಗಣಪತಿ ದೇವಸ್ಥಾನ ಮುಂದೆ ಇರೋದು ಫಂಕ್ಷನ್ನು, ಬಟ್ ಸ್ಟ್ಯಾಚ್ಯೂನ ಮಾತ್ರ ನಾವು ನೋಡಕ್ ಹೋಗ್ತಿರೋದಲ್ಲ. ನಡೆ. ಗಾಯ್ಸ್, ಲೈಟಿಂಗ್ಸ್ ನೋಡಿ ಗಾಯ್ಸ್, ಹೆಂಗಿದೆ ಲೈಟಿಂಗ್ಸು. ಅವ್ನು ನೋಡಿ, ಮಿಣಿ ಮಿಣಿ ಲೈಟು, ಕಲ್ಲೇದು ಮಜಾ ನೋಡಿ. ಗೈಸ್, ಇವತ್ತು ಪಕ್ಕಾ ಅದು ಇದು ಎಲ್ಲಾನು ಇರುತ್ತೆ ಅನ್ಸುತ್ತೆ. ಕಲ್ಲದ ಲೈಟ್ ನೋಡಿ ಗಾಯ್ಸ್ ಅಲ್ಲಿ. ನಂಗೂ ಕಲ್ಲೆಗೂ ಇವಾಗ ಒಂದು ರೇಸು. ಈ ರೇಸಲ್ಲಿ ಇವಾಗ ಯಾರು ಗೆಲ್ತಾರೆ ನೋಡೋಣ. ಫೈನಲ್ ಅಲ್ಲಿ ಟಾಪ್ ಅಲ್ಲೇ ಹಿಡಿಯೋಣ. ಅವನು ಎಳಿತಾ ಇರೋದಕ್ಕೂ ಸೇಮ್ ಟಾಪು 90 ತನಕ ಹಾರಾಡ್ಕೊಂಡು ಹೋಗುತ್ತೆ. 90ರ ಮೇಲೆ ನನಗೆ ಬಿಡುತ್ತೆ ಅದು ಹಿಂಗೆ. ಸೇಮ್ ಟಾಪು ಬಂದ ಬಂದ ಬಂದ, ಅವನಿಗೆ ಬಿಡ್ತೀನಿ, ನಮಗೆ ಟರ್ನ್ ಬೇಡ. ಇವಾಗ್ಲೂ ಸೇಮ್ ಟಾಪು ಮುಂದೆ ಹೋಗ್ತೀಯನೆ ಕಲ್ಲೇ ಮುಂದೆ.
ಲೈಫಲ್ಲಿ ಏನು ದುಡಿದ್ರು, ಎಷ್ಟು ದುಡಿದ್ರು ಏನೂ ಒಂದು ಕರೆಕ್ಟಾಗಿ ಆಗ್ತಿಲ್ಲ. ಆದರೆ ಮ್ಯಾಟ್ರಿದೆ, ಏನು ದುಡಿತಿದ್ಯಾ, ಯಾವುದ್ರಲ್ಲಿ ದುಡಿತಿದ್ಯಾ ಅಂತ, ಅದೇ ಮೈನ್ ಮ್ಯಾಟ್ರ್ ಆಗೋದು. ಗಾರೆ ಕೆಲಸ ಮಾಡಿಕೊಂಡು ತಿಕಾರ್ಕೊಂಡು ಕೆಲಸ ಮಾಡಿ ಮಾಡಿ ಬೆನ್ನು ಮೂಳೆಗಳೆಲ್ಲ ಮುರಿದೋದಂಗೆ ಆಗ್ತಿದೆ ನನಗಂತೂ. ಇವತ್ತು ಮತ್ತೆ ಕಾಲಮ್ ಬಾಕ್ಸು ಗಾಡಿಗೆ ಲೋಡ್ ಮಾಡಬೇಕು, ಅಲ್ಲಿಂದ ತಗೊಬಂದು ಮತ್ತೆ ಇಲ್ಲಿ ಸ್ಪಾಟಿಗೆ ಅನ್ಲೋಡ್ ಮಾಡಬೇಕು, ಮತ್ತೆ ಇಲ್ಲೇ ತೊಗೊಂಡೋಗಿ ನಿಲ್ಲಿಸ್ಕೋಬೇಕು, ಕಾಂಕ್ರೀಟ್ ಹಾಕಬೇಕು. ನಮ್ಮನೆ ಕೆಲಸ ಮಾಡೇ ನನಗೆ ಜೀವನನೇ ಜಿಗುಪ್ಸೆ ಬಂದೋಯ್ತು. ಆಗಲ್ಲ ಗೈಸ್, ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಗಾರೆ ಕೆಲಸ ಸಾಕು. ಕಾರು ರೆಡಿ ಆಯಿತು, ಹೊಸ ಬ್ಯಾಟ್ರಿ ಹಾಕ್ಸೀನಿ ಆ್ಯಮ್ರಾನು. ಇವತ್ತು ಗಾಡಿ ವಾಶ್ ಮಾಡಿ ಈ ವೀಕಲ್ಲಿ ಏನಾದ್ರು ಮಾಡಿ ಹೋಗಿ ಕಾಯಿ ತರಬೇಕು. ಬಟ್ ಎಲ್ಲಿ ತರೋದು, ಹೆಂಗೆ ತರೋದು, ಯಾವ ಥರ ತರೋದು, ಯಾವ ತೊಗೊಂಡ್ರೆ ವರ್ಕೌಟ್ ಆಗುತ್ತೆ, ಇದೆಲ್ಲ ಸ್ಕೆಚ್ ಇದೆ. ಒನ್ ಬೈ ಒನ್ ಮಾಡೋಣ. ಒಂದು ಆಫರು ಇದೆ, ಅದು ಇವಾಗ ಹೇಳಲ್ಲ, ಈ ಮಂತ್ ಎಂಡಲ್ಲಿ ಏನಾದ್ರು ವ್ಲಾಗ್ ಮಾಡಿದ್ರೆ ಆವಾಗ ಹೇಳ್ತೀನಿ ಏನಕ್ಕೆ ಅಂತ.
ಭಯ್ಯ ಗೈಸ್, ಅಂತೂ ಇಂತೂ ಮೂರು ಕಡ್ದೀವಿ. ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ವಲ್ಲ, ಜಾಸ್ತಿ ಮೀನು ಹಿಡಿಯೋಕ್ಕಾಗಿಲ್ಲ, ಏನೂ ಇಲ್ಲ. ಇದ್ರೊಂದು ಒಳ್ಳೆ ಗೊಂಚಲು ಇತ್ತು, ಅಲ್ಲೂ ಇತ್ತು, ಅಲ್ಲಿಗೆ ಹೋಗಿ ಕಡ್ಕೊಂಡು ಇವಾಗ ತಂದು ಹೋಗ್ತಾ ಇದೀವಿ. ಇವಾಗ ಈ ಸ್ಟೇಜಿಗೆ ಬಂದು ಎರಡು ನಿಂತಿದ್ದಾವೆ. ಇದು ಕಾರ್ತಿದ್ದು, ಇದು ನಂದು. ನನ್ನ ಸ್ವಲ್ಪ ಬೆಂಡಿದೆಯಲ್ಲ. ಗಾಯ್ಸ್, ಈ ವ್ಲಾಗಲ್ಲಿ ಪ್ರತಿದಿನ ಏನೇನು ಮಾಡಿದ್ದೀನಿ ಸಣ್ಣ ಪುಟ್ಟ ಕ್ಲಿಪ್ಸ್ ಎಲ್ಲ ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಅದು ನಿಮಗೆ ಲೆಕ್ಕ ಹಾಕ್ತಾ ಹೋದ್ರು ಏನೊಂದು 20 ದಿನದ ವ್ಲಾಗ್ ಅನಿಸುತ್ತೆ. ಬಟ್ ಈ ಫೀಲಿಂಗ್ಸ್ ಇದೆಯಲ್ಲ, ನಮ್ಮದು ಸ್ವಂತ ಮನೆ, ನಮ್ಮದು ಸ್ವಂತ ನೀರು ಗಾಯ್ಸ್, ಯಾರನ್ನೂ ಕೇಳಬೇಕನ್ನೋದಿಲ್ಲ. ನೀರಿಗೋಸ್ಕರ ತುಂಬಾ ಪರದಾಡಿದ್ದೀವಿ. ಹೀಗಿರೋ ಮನೇಲಿ ಇವಾಗಲೂ ಪರದಾಡ್ತಾ ಇದ್ದೀವಿ. ಬಟ್ ನಮ್ಮದು ಅಂತ ಒಂದು ಬೋರ್ ಇದೆಯಲ್ಲ, ಎನಿ ಟೈಮ್ ನೀರು. ಅದೇನೇ ಅಂದ್ಕೊಳ್ಳಿ, ಸ್ವರ್ಗ ಸುಖ. ಒಂದು ಮನೆ ಮಾಡಿಸ್ಬೇಕಾದ್ರೆ ಒಂದು ಬೋರ್ ಹೊಡ್ಸ್ಕೊಬಿಡಿ, ಖುಷಿ. ಇನ್ನು ಎಷ್ಟು ಕೆಲಸ ಇದೆ ಗೊತ್ತಾ, ಲಕ್ಷ ಲಕ್ಷ ಸುರಿಬೇಕಿನ್ನು ಮನೆಗೆ. ಆಪ್ಷನ್ ಇಲ್ಲ, ಮಾಡಲೇಬೇಕು. ಆಲ್ಮೋಸ್ಟ್ ಸೆಂಟ್ರಿಂಗ್ ಎಲ್ಲ ಬಿಚ್ಚಾಗಿದೆ, ಒಳಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ಇರಿ. ಒಂಚೂರು ನೀರು ಜಸ್ಟ್ ಬರೀ ಗಾಡಿನ ಹಿಂಗೆ ಇವತ್ತು ಟಚ್ ಮಾಡಿ ಹಿಂಗೆ ಸ್ಟಾರ್ಟ್ ಮಾಡೋಕೆ ನೋಡಿದೆ ಅಷ್ಟೇ. ಎಲ್ಲಿಗೆ ಹೋಯ್ತು ಗೊತ್ತಾ? ಇದೊಂದು ಮೂರು ಸ್ಪಾರ್ಕ್ ಪ್ಲಗ್ ಹಂಗೆ ಬಿದ್ದಿದೆ ಆಯಿತಾ. ಒಳಗೊಂದು ಒಳಗೊಳಗೊಳಗೊಳಗೊಂದು ಹೊಸ ಬ್ಯಾಟ್ರಿ ಬೇರೆ ಬಂದಿದೆ. ಇಲ್ಲಿದೆ ಆಮ್ರಾನು. ಮತ್ತು ಇದೊಂದು ಹೊಸದು ಇವತ್ತು ಹಾಕಿದ್ದು, ಅದ್ರ ಒಳಗಿರೋದೊಂದು ಕ್ಯಾಪು ಕೂಡ ಹೊಸದು. ನಾನು ಇವತ್ತಿದು 1300 1500 ರೂಪಾಯಿ ಎಡೆ ಇತ್ತು ಇವತ್ತು. ಉಂಡಿಲ್ಲ ತಿಂದಿಲ್ಲ, ಹಿಂಗೆ ಮುಟ್ಟಿದ್ದಷ್ಟೇ. ಏನು ಮಾಡೋಂಗಿಲ್ಲ, ಅದು ಹೋಗಿತ್ತು. ನಾನು ಬಿಟ್ಟಿದ್ದ ಪ್ರಾಬ್ಲಮ್ಮು ರಿಟರ್ನ್ ಹಂಗೆ ಪ್ರಾಬ್ಲಮ್ ಅಂತ. ಅದಕ್ಕೆ ಅನ್ನೋದು ಒಂದು ಪ್ರಾಬ್ಲಮ್ ಬಂದಾಗ ಫುಲ್ ಏನೋ ಮುಗಿಸ್ತೀನಿ, ಹಂಗೆ ಬಿಟ್ಕೊಂಡ್ರೆ ರಿಟರ್ನ್ ಮತ್ತೆ ಪ್ರಾಬ್ಲಮ್ ಅದು. ಈಗ ಇದು ಸಾಕು ಇದು. ಗೈಸ್, ಕರೆಕ್ಟಾಗಿ ಇವ್ರಿದ್ದು ಬಿಚ್ಚಿದ್ದು ಸ್ಪಾರ್ಕ್ ಪ್ಲಗ್ ಎಲ್ಲ ಸೇರಿಸಿ ಹಾಂದಿಲಿ ಒಂದೇ ಸ್ಪಾಟಲ್ಲಿ ಸಿಕ್ಕಿದ್ದು. ಇಲ್ಲಾಂದರೆ ಮಿಸ್ಸಾಗಿ ಮೂಡಿಗೆರೆ ಇಲ್ಲಾಂದರೆ ಚಿಕ್ಕಮಂಗ್ಳೂರು ಹೋಗ್ಬೇಕಿತ್ತು. ಹೋದ ಕೂಡ ಮೂರು ಸಿಕ್ತು ಮಾತ್ರ, ಅದೊಂದೇ ಖುಷಿ. ಇವಾಗ ಮೇಯ್ನ್ ಏನು ಅಂದರೆ ನಮ್ಮ ಮನೆ ಗಾಡಿಗೆ ತೆಗಿಬೇಕು. ನಂದು ಇದೊಂದು ರೂಲ್ ಇದೆ, ಏನು ಮಾಡೋದಿಲ್ಲ. ಕತೆ ಇನ್ನೂ ಇಲ್ಲಿಗೆ ಮುಗ್ದಿಲ್ಲ, ರಾಖಿ ಅಲ್ಲಿದೆ. ಇವಾಗ ರಾಖಿಲಿ ಏನು ಮ್ಯಾಟ್ರು ಅಂದರೆ ಫಸ್ಟ್ ಮನೆಗೆ ತೆಗಿಬೇಕು. ರಾಖಿಗೆ ಒಂಚೂರು ರೆಡಿ ಇದೆ, ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ ಏನು ಅಂತ. ಮಲಗ್ತಾ ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ಸಂಡೇ ಏನಾದರೂ ಮಾಡಿ 3-4 ದಿನದಿಂದ ಹೇಳಿದ್ದೀನಿ, ಕ್ಲಿಪ್ ಇದೆ ಆ್ಯಡ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಂತ. ಯಾವತ್ತೂ ಆಗಿಲ್ಲ. ಇವತ್ತು ಸಂಡೇ ಅಲ್ಲ, ಸಂಡೇ ವ್ಲಾಗಿಗೆ ಇಷ್ಟು ದಿನ ಏನು ಕಡ್ದ ಬೇಕಿದ್ದು ವ್ಲಾಗ್ ಅಪ್ಲೋಡ್ ಮಾಡೋಣ. ಓ, ಹೊರಗೆ ಬಂದ ಕೂಡ ಎರಡು. ಇದು ಕಲ್ಲೆದು, ಇದು ನಂದು.
ಕಲೆ ಕತ್ತಿ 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 ತಗ ಪ್ಲೀಸ್. ಗೈಸ್, ಅದೇ ಏನು ಗೊತ್ತಾ, ಕತ್ತಿ ಈಗ ಒಂದು ಕೊಲೆ ಮಾಡೋಕ್ಕಿದೆ, ಒಂದು ಜಿಗ್ಗೊಳಗೆ ಹೋಗ್ಬೇಕು. ಡಂಬಲ್ಸಿಗೆ 3 ಬಿದಿರು ಕಟ್ಕೊಬರೋಣ, ಮಾಡೋಣಂತೆ. ಹೆಂಗೆ ಮಲಗಿದವು ನೋಡಿ ಗೈಸ್, ಎರಡು ಹುಲಿ ಮರಿಗಳು. ನಂದಲ್ಲಿ ಏನು ಚೇಂಜ್ ಮಾಡಿದೆ ಗೊತ್ತಾ, ಇದನ್ನು ಕಟ್ ಮಾಡಿ ಫಸ್ಟು ತೆಗ್ದಣದೆ, ಒಳ್ಳೆ ಲುಕ್ ಚೆನ್ನಾಗಿ ಕಾಣ್ತು.
ಕತ್ತಿ ಮಸ್ತಿಲ್ಲ.
ಸಾಕು. ಇದೆರಡು ಮಿರರು, ಇದೊಂದು ಯೋಕ್ ಹಾಕಿದ್ದು, ಯಾಕೆಂದ್ರೆ ಈ ಮಿರರ್ದು ಹೋಗಿತ್ತು ಅದಕ್ಕೋಸ್ಕರ. ಈ ಹ್ಯಾಂಡ್ಲು ಒಂಚೂರು ಮೇಲೂ ಐತೆ, ಕೆಳಕ್ಕೆ ಮಾಡಬೇಕು ಅಷ್ಟೇ. ಈ ಕತ್ತಿ ತಂದು ಹೋಗೋಣ. ಕಲೆ ಕಲೆ ಕತ್ತಿ ಎಲ್ಲಿಟ್ಟು ಹೇಳು? ಓ, ಕಾಲು ಕೆಳಗಿಟ್ನ. ಇಲ್ಲೊಂದು ಜಾಕಿ, ಒಳ್ಳೆ ಹುಲಿ ಅದು. ಹಾಂ, ನಮಸ್ಕಾರ ಗೈಸ್. ಅಲ್ಲಿಂದ ಇಲ್ಲೆಲ್ಲ ಹೋಗ್ತಾ ಇದ್ದೀವಿ. ಫಸ್ಟು ಈ ಪಿಚ್ ಹೆಂಗಿತ್ತು ಗೊತ್ತಾ, ವಾಲಿಬಾಲ್ ಮಾಡಿದ್ದು ಇಲ್ಲಿ, ಟೂರ್ನಿ ಆಡ್ಸಿದ್ವಿ ನಾನು ಕಲೆ ಗೌತು. ಅಲ್ಲಿ ದನ ಮೇಯ್ತಿದ್ಯಲ್ಲ ನಮ್ದು, ಅಲ್ಲೇ ಇದ್ದಿದ್ದು ಪಿಚ್ಚು. ಅಪ್ಪ ಹೆಂಗಿತ್ತು ಕಲೆ, ಫೋಟೋಸ್ ಎಲ್ಲ ಇಲ್ಲೇ ನಾವೆಲ್ಲ. ಹಾಂ ಗೈಸ್, ಅವತ್ತು ಮೇಲೆ ನಿಂತ್ಕೊಂಡು ನೀರು ಹಾಕ್ಬೇಕಾದ್ರೆ ಹೇಳಿದ್ನಲ್ಲ, ಒಳಗೆ ಹಿಂಗಿದೆ ತೋರಿಸಿಲ್ಲ ಅಂತ. ಜಾಕಿ, ಇದು ಫ್ರಂಟು ಗೈಸ್, ಇದು ವೈಡ್ ಆ್ಯಂಗಲ್ ಹಾಕಿದ್ದೀನಿ, ಇಷ್ಟೇ ಕಾಣ್ತಿರೋದು. ಸ್ಟೇರ್ ಕೇಸು ಇಷ್ಟೇ ಸಣ್ಣ ಜಾಗದಲ್ಲಿ ನಮಗೆ ಕಾರ್ ಪಾರ್ಕಿಂಗ್ ಜಾಗ ಸಿಗೋದು ಸಾಕು. ಒಂದು 8-10 ಅಡಿ ಇದೆ, ಆರಾಮಾಗಿ ಹೋಗುತ್ತೆ. ಇಲ್ಲಿ ತನಕ ಗೋಡೆ ಬರುತ್ತೆ, ಸಾರಿ ಕಾಂಪೌಂಡು. ಅದರಿಂದ ಒಂದು ಕೋರ್ಸ್ ಮುಂದಕ್ಕೆ ತಾಂತೀವಿ. ಅವಾಗ ಇಲ್ಲಿ ಒಳ್ಳೆ ಭರ್ಜರಿ ಜಾಗ. ವಿಡಿಯೋದಲ್ಲಿ ನೋಡೋಕೆ ಕಾಣುತ್ತೆ, ಬಟ್ ಇದೆ. ಇದೊಂದು ದೊಡ್ಡ ಹಾಲು ನಮ್ಮದು. ಇಲ್ಲಿ ದೇವ್ರ ಮನೆ ಬರುತ್ತೆ. ಪ್ಲಾನಿಂಗ್ ಚೇಂಜ್ ಆಯಿತು. ಇದೇನು ಕಾಣ್ತಿದೆ ಈ ಬಾಗಿಲು, ಆ ಲಾಸ್ಟಿಗೆ ಹೋಗಬೇಕು. ಈ ಗೋಡೆ ತೆಗೆದು ಇಲ್ಲಿ ಕಟ್ಟಬೇಕು. ಪ್ಲಾನ್ ಚೇಂಜ್ ಆಗುತ್ತೆ ಸಣ್ಣ ಪುಟ್ಟ, ಏನು ಮಾಡೋಕ್ಕಾಗಲ್ಲ ಅವಾಗ. ಅದು ಬಿಟ್ಟರೆ ಇದು ನನ್ನ ರೂಮ, ಇದು ನನ್ನ ರೂಮೇ, ಚೆನ್ನಾಗಿ ತುಂಬಿದ್ದಾರೆ. ಇದೇನು ಗೊತ್ತಾ, ಇದು ಮೀನು ಹಿಡಿಯೋಕ್ಕೆ. ಲಾಸ್ಟ್ ಟೈಮ್ ಹೋಗಿದ್ದು ಕರೆಕ್ಟಾಗಿ ವರ್ಕೌಟ್ ಆಗಿಲ್ಲ. ಈ ಸಲ ಕರೆಕ್ಟಾಗಿ ಒಂದು ಕೋಲ್ ಕಟ್ಕೊಬಂದು ಅಲ್ಲಿಗೆ ತುದಿ ನೆಟ್ಟಾಗಿ ಕರೆಕ್ಟಾಗಿ ಇಲ್ಲಿ ಕಟ್ಬಿಟ್ಟಿದ್ದೀವಿ, ಸ್ಟ್ರೈಟ್ ಆಗಲಿ ಅಂತ. ಅಟ್ಯಾಚ್ ಬಾತ್ರೂಮ್ ಇಲ್ಲ ಗೈಸ್, ಅದೇ ಮಾಡ್ಕೊಂಡಿದ್ದು ತಪ್ಪು. ಇದು ಒಂದು ಕಿಚನ್ನು, ಓಪನ್ ಇಲ್ಲ, ಓಪನ್ ಕಿಚನ್ ಅಲ್ಲ. ಇದು ಬಂದು ಇನ್ನೊಂದು ಬೆಡ್ರೂಮು. ಅದು ಬಿಟ್ಟು ಹೊರಗಡೆ ಎಲ್ಲ ಇದೆ, ಬಟ್ ಅಲ್ಲಿ ಜನ ಇದ್ದಾರೆ, ತೋರ್ಸೋಕ್ಕಾಗಲ್ಲ. ವ್ಲಾಗ್ ಕಂಟಿನ್ಯೂ ಮಾಡ್ಬೇಕು ಏನಾದ್ರು ಮಾಡಿ. ಗಾಯ್ಸ್, ನಾವೀಗ ಹೋಗ್ತಾ ಇರೋದು ಚಿಕ್ಕಮಗಳೂರು. ಫಸ್ಟು ಚಿಕ್ಕಮಗಳೂರು ಹೋಗಿ ಅಲ್ಲಿಂದ ಅಲಂಪುರ ಹೋಗೋಣ. ಆಂಟಿ ಮನೇಲಿ ಸ್ಟೇ ಆಗಿ ಮಾರ್ನಿಂಗ್ ಒಂದು 3 ಹೊರಡೋಣ. ಯಾಕೆಂದ್ರೆ ನಾಳೆ ಕಡೂರು ಸಂತೆ ಗಾಯ್ಸ್, ಅದು ತೆಂಗಿನಕಾಯಿ ಸಂತೆ. ಸೋಮವಾರ, ಎವ್ರಿ ಸೋಮವಾರ ತೆಂಗಿನಕಾಯಿ ಸಂತೆ. ಅಲ್ಲಿ ರೈತರುಗಳು ತಂದು APMCಗೆ ಹಾಕ್ತಾರೆ. ಅವಾಗ ಹೋಗಿ ನಾವು ತಗೋಬೇಕು. ನಾವು ತಗೊಬಂದು ನಮಗೆ ನಮ್ಮ ಮಾರ್ಜಿನ್ ನಾವು ನೋಡ್ಕೋಬೇಕು. ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಏನೋ ಒಂಥರ ಸಾಂಗ್ ಹಾಕೊಂಡು ಕಿರ್ಚಾಡ್ಕೊಂಡು ಸಾಂಗ್ ಹೇಳ್ಕೊಂಡು ನೆಮ್ಮದಿಯಾಗಿ ಹೋಗ್ತಿದ್ದೀನಿ ಅನ್ಕೊಳ್ಳಿ. ಅದ್ರಕ್ಕಿಂತ ನನಗೆ ಇನ್ನೊಂದು ಸಿಕ್ತಲ್ಲ ಗಾಯ್ಸ್. ಹೆವಿ ಕಷ್ಟಪಟ್ಬಿಟ್ಟಿದ್ದೀನಿ ಬಿಸ್ನೆಸ್ ಬಿಟ್ಟಾಗಿಂದನು. ಮತ್ತೆ ಇನ್ನೊಂದು ನೋಡಿದೆ, ಎಷ್ಟೇ ಕೆಲಸ ಮಾಡಿದ್ರು ಒಬ್ರು ಕೆಳಗೆ ಕೆಲಸ ಮಾಡ್ಬೇಕು ಅಂದಾಗ ನನಗೆ ಆಗೋದೇ ಇಲ್ಲ, ತಿಕ್ಕ ಉರಿಯುತ್ತದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಸವಾಸ ಬೇಡ, ಮಾಡೋಣ, ಮಾಡ್ತೇನೂ ಇರೋಣ. ಬಟ್ ನಮ್ದು ಕಡೆಗೂ ಸ್ವಲ್ಪ ಜಾಸ್ತಿ ಒಲವು ತೋರಿಸ್ಬೇಕಿನ್ನು, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ ಗಾಯ್ಸ್. ಯೂಟ್ಯೂಬ್ನು ಸ್ಟಾರ್ಟ್ ಮಾಡಬೇಕು. ನಾನು ಯಾವಾಗ ನೋಡಿದ್ರು ಸ್ಟಾರ್ಟ್ ಮಾಡ್ತೀನಿ ಬಿಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ಬಿಡ್ತೀನಿ.
ಒಂದ್ಸಲಿ ಕನ್ಸಿಸ್ಟೆನ್ಸಿಯಾಗಿ ಕರೆಕ್ಟಾಗಿ ಬಿಸ್ನೆಸ್ಸು ಯೂಟ್ಯೂಬ್ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದು ಮಟ್ಟಿಗಾದರೂ, ನಾನೇನು ಫುಲ್ ಟಾಪಾಗಿ ಹೋಗ್ತಿಲ್ಲ, ಒಂದು ಮಟ್ಟಿಗಾದರೂ ನಾನು ಹೆಂಗೋ ಬದುಕ್ತೀನಿ ಗೈಸ್. ನನಗೆ ತುಂಬ ಇಷ್ಟ. ನನ್ನ ರಾಕಿಗೂ ಪರ್ಫಾರ್ಮೆನ್ಸು ಸಖತ್ತಾಗಿದೆ. ಇವಾಗ ಏನೇನು ಇರಲಿಲ್ಲ ಗಾಡಿಗೆ ಎಲ್ಲ ಲೋಡ್ ಮಾಡಿದ್ದೀನಿ. ಅದು ಒಂದು ವಿಡಿಯೋ ಮಾಡೋಣ. ಬಟ್ ಇವಾಗ ನೆಚ್ಚುಗೆ ಹೋಗೋಣ.